ನಮ್ಮದು ಲವ್ ಮ್ಯಾರೇಜೇ sir.
Love ಮ್ಯಾರೇಜಾ? ಓ, ನಮಗೆ ಗೊತ್ತಿಲ್ಲ.
Love marriage love marriage. ನಾವು ಲವ್ ಅಂದರೆ ನೋಡಿ ಸರ್, ಇವತ್ತು ಪ್ರೀತಿ ಹೆಂಗಾಗ್ಬಿಟ್ಟಿದೆ ಅಂದರೆ ನೋಡಿ, ಇದನ್ನು ತಪ್ಪೋ ಏನೋ ಗೊತ್ತಿಲ್ಲ, ನನಗೆ ಹೇಳ್ಬೇಕಂತ ಏನೋ ಗೊತ್ತಿಲ್ಲ. ಪ್ರೀತಿ ಭಾಳ ಪವಿತ್ರವಾದಂಥ ವರ್ಡು ಸರ್ ಅದು. ಗಂಡು ಹೆಣ್ಣು ಅಂತ ಬಂದಮೇಲೆ ಪ್ರೀತಿ ಎಲ್ಲ ಆಗುತ್ತೆ, ಬಟ್ ಅದನ್ನು ಯಾವ ಥರ ನಿಭಾಯಿಸ್ಬೇಕನ್ನೋದನ್ನು ತಿಳ್ಕೊಬೇಕಾಗತ್ತೆ. ನಾವು ಕೂಡ ಇಷ್ಟಪಟ್ಟೆ ಮದುವೆ ಆಗಿರೋದು. ನಮ್ಮ ಪ್ರೀತಿ ಒಂದೇ ತಿಂಗಳಷ್ಟೇ ಸರ್, ನಾ ಒಂದೇ ತಿಂಗಳು.
ಒಂದು ತಿಂಗಳದಷ್ಟೇ.
ನಾವು ಇಷ್ಟಪಟ್ಟು ಒಂದು ತಿಂಗಳಾದಮೇಲೆ ನಾವು ಆಲ್ಮೋಸ್ಟ್ ಮನೆಗೆ ಹಂಗೆ ಹಿಂಗೆಲ್ಲ ಮಾಡಿ ಕದ್ದೋಡೋಗೆ ಮದುವೆ ಆಗಿದ್ದು. So running running marriage.
ಹೌದಾ? ಓ,
But ಆದರೆ ನಾನು ಸಮಾಜದಲ್ಲಿ ಇವತ್ತೊಂದಷ್ಟು ಜನ ಆರು ತಿಂಗಳಾಗಿರಲ್ಲ, ವರ್ಷ ಆಗಿರಲ್ಲ, ಡೈವರ್ಸ್ ಅಂತಾರೆ. ಆಮೇಲೆ ಏನೋ ಮನೇಲಿ ಮನಸ್ತಾಪ ಬರುತ್ತೆ, ಜಗಳ ಆಗುತ್ತೆ, ಗಲಾಟೆ ಆಗುತ್ತೆ, ಅಷ್ಟಕ್ಕೆ ಮನೆ ಬಿಟ್ಟು ಹೋಗ್ತಾರೆ. ಸರ್, ನಾನು ಎಷ್ಟು ಸತಿ ನಮ್ಮಿಬ್ಬರ ಮಧ್ಯೆ ಜಗಳ ಆಗಿದೆ, ಎಷ್ಟೋ ಸತಿ ನಾವು ಮಾತಾಡದೆ ಮುನ್ಸ್ಕೊಂಡಿರೋದು ಉಂಟು. ಅಲ್ಲ, ಓಪನ್ ಆಗಿರ್ಬೇಕಿದೆಲ್ಲ. ಆದರೂ ಕೂಡ ಯಾವತ್ತೂ ಮನೆ ಹೊಸ್ಲು ದಾಟಿ ಆಚೆ ಹೋಗೋಂಥ ಪ್ರಯತ್ನ ಅವರೂ ಮಾಡಿಲ್ಲ. ಯಾಕೆಂದರೆ ಒಂದು ಹೆಣ್ಣಿಗೆ ಬೇಕಾಗಿರೋ ಮೊದಲನೇ ಗುಣನೇ ಮನೇಲಿ, ನಮ್ಮ ಮನೇಲಿ ಸಾವಿರ ಪ್ರಾಬ್ಲಮ್ ಇರಲಿ, ಸಾವಿರ ಗಲಾಟೆಗಳಾಗಲಿ, ಮನೆ ಹೊಸ್ಲು ದಾಟಬಾರ್ದು ಹೆಣ್ಣು. ಯಾವತ್ತು ಮನೆ ಹೊಸ್ಲು ಹೆಣ್ಣು ದಾಟ್ತಾರೆ, ಸೊ ಜೀವನ ನಡೆಸೋದು ತುಂಬ ಕಷ್ಟ. ಸೊ ನಾವೇನೇ ಕಷ್ಟ ಇದ್ದರೂ, ಏನೇ ಕಷ್ಟ ಕೊಟ್ಟರು, ಸೊ ಅದನ್ನು ಸಹಿಸ್ಕೊಂಡು ನಮ್ಮ ಕುಟುಂಬ, ನಮ್ಮ ಮನೆ ಎಲ್ಲ ಪ್ರಾಬ್ಲಮ್ ಬರೋದು ಸಾಲ್ವ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಲ್ಲಿ ಇರುವಂಥ ಹೆಣ್ಮಕ್ಳು ತುಂಬ ಕಮ್ಮಿ. ಅದರಲ್ಲಿ ನನಗೆ ಮಂಜುಳಾ ಅವ್ರಿಗೆ ಅದನ್ನು ಒಂದು ಅಗ್ರಸ್ಥಾನ ಕೊಡೋಕ್ಕೆ ಇಷ್ಟಪಡ್ತೀನಿ ಸರ್. ತುಂಬ ಜನ ಹೆಣ್ಮಕ್ಳಿದ್ದಾರೆ, ಬಟ್ ನನ್ನ ಲೈಫಲ್ಲಿ ನಾನು ಅವ್ರಿಗೆ ಆ ಥರ ಸ್ಥಾನ ಕೊಡೋಕ್ಕೆ ಇಷ್ಟಪಡ್ತೀನಿ.
ನೀವು ಏನು ಅವಾಗ ಟ್ಯಾಕ್ಸಿ ಓಡಿಸ್ತಾ ಇದ್ದೀರಾ?
ಹಾಂ ಸರ್, ಟ್ಯಾಕ್ಸಿ ಓಡಿಸ್ತಾ ಇದ್ದೆ ಟ್ಯಾಕ್ಸಿ ಓಡಿಸ್ತಾ ಇದ್ದೆ ನಾನು ದುನಿಯಾ ವಿಜಯ್ ಸರ್ ಅವರ ಅಪ್ಪಟ ಅಭಿಮಾನಿ.
ತಾವೇನು ಮಾಡ್ತಾ ಇದ್ರಿ? ಹೌದು, ಹೌದು.
ಈಗಲೂ ಅಷ್ಟೇ ಸರ್, ನಾನು ಈಗಲೂ ಅವ್ರನ್ನ ತುಂಬ ಇಷ್ಟಪಡ್ತೀನಿ. ನಾನು ಸಮಾಜ ಸೇವೆಗೆ ಬರೋದಕ್ಕೆ ಕೆಲವೊಂದು ಕಡೆ ನಾನು ಅವ್ರ ಕೆಲವೊಂದು ವೀಡಿಯೋಸ್ ನೋಡಿದ್ದೀನಿ ಸರ್. ಅವಾಗ ಈಗ ತುಂಬ ಹಳೆ ಕಾಲದಲ್ಲಿ ಅವರು ಸಿನಿಮಾ ದುನಿಯಾ ಮೋಸ್ಟ್ಲಿ ಬರೋ ಟೈಮಲ್ಲಿ ಇರಬೇಕು, ಯಾರು ಬೀದಿಲಿ ಅನಾಥರು ಕಂಡುಬಿಟ್ರೆ ಅವ್ರಿಗೆ ಏರ್ ಕಟ್ ಮಾಡಿಸೋರು, ಅವರು ಸ್ನಾನ ಮಾಡಿಸ್ಬಿಡೋರು.
ಹಾಂ,
ಅದನ್ನು ನಾನು ಬರೀ ನಾನು ಅವ್ರನ್ನ ಮೀಟಾಗಿ ಕೂಡ ಯಾವತ್ತೂ ಈ ವಿಚಾರ ಮಾತಾಡಿಲ್ಲ, ಮೀಟ್ ಆಗಿದ್ದೀನಿ ಮಾತಾಡಿಲ್ಲ. ಬಟ್ ಅದು ನೋಡಾಗ ಅನಿಸ್ತೈತೆ, ನಮ್ಮ ದುನಿಯಾ ವಿಜಯ್ ಸರ್ ಏನಪ್ಪ ಒಂದು ಸ್ವಲ್ಪ ಡಿಫ್ರೆಂಟು ಹೀರೋ ಆಗಿ ಕಟ್ ಮಾಡ್ತಾರೆ, ಯಾರೋ ಹುಚ್ಚನ್ ಕರ್ಕೊಂಬಂದು ಸ್ನಾನ ಮಾಡಿಸಿದ್ದು ಕೆಲವೊಂದು ವಿಜಲ್ಸ್ ನಾನು ನೋಡಿದ್ದೆ. ನನಗೂ ಈ ಥರ ಮಾಡಬೇಕಲ್ಲ ಅನ್ಸೋದು. ಬಟ್ ಇನ್ಸ್ಪೈರ್ ಆಗಿ ತೊಗೊಂಡಿದ್ದು ನಾನು ಆಟೋ ರಾಜ ಅವ್ರನ್ನ, ಆಟೋ ರಾಜ ಅವ್ರನ್ನ ಸರ್.
ಆಟೋ ರಾಜ.
ಅವರು ನನಗೆ ಗಾಡ್, ದೇವರು. ಅವರು ಇದ್ದಿದ್ದಕ್ಕೆ ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಆಶೀರ್ವಾದ ಇವತ್ತು ಈ ಸ್ಥಾನಕ್ಕೆ ಕರ್ಕೊಬಂದು ಕೂರಿಸಿದೆ. ನನ್ನ ಲೈಫ್ ಸ್ಟಾರ್ಟ್ ಆಗಿದ್ದು ಹಂಗೆ. ಬಟ್ ನಾನು ಇಷ್ಟಪಡೋದಕ್ಕಿಂತ ಮುಂಚೆ ನಮ್ಮಲ್ಲೂ ಕೂಡ ಯಾವುದೇ ಥರದ ಶ್ರೀಮಂತಿಕೆ ಆಗಲಿ, ಆಡಂಬರ ಆಗಲಿ ಯಾವುದೂ ಇರಲಿಲ್ಲ ಸರ್. ನಮ್ಮ ಹತ್ರ ಏನೂ ಇರಲಿಲ್ಲ, ಸಿಂಪಲ್ ಲೈಫು. ನಾನೊಬ್ಬ ಡ್ರೈವರ್ ಅಂತ ಗೊತ್ತಿದ್ದೆ, ಅವ್ರು ಇಷ್ಟಪಟ್ಟರು. ತುಂಬ ಜನ ಅವ್ರಿಗೂ ಕೇಳಿದ್ದುಂಟು, ಏ ನೀನು ಏನಮ್ಮ ಹೋಗಿ ಹೋಗಿ ಕಪ್ಪಗಿದ್ದಾನೆ ಅವನು, ಡ್ರೈವರ್ ಕೆಲಸ ಮಾಡ್ತಾನೆ, ಹೋಗಿ ಹೋಗಿ ಅವನ್ನ ಇಷ್ಟಪಟ್ಟಿದ್ಯಾ ನೀನು, ನೋಡಿದ್ರೆ ಬೆಳ್ಳೆ ಹಾಂ ಬೆಳ್ಳಗಿದ್ಯಾ ನೀನು <laughs> ಅಂದಿದ್ದು ಉಂಟು.
ಈಗ ಕೇಳ್ತೀನಿ, ಅವ್ರನ್ನ ಅವ್ರನ್ನೇ ಕೇಳ್ತೀನಿ, ನಾನು ಬಿಡಲ್ಲ ಇದು ಮುಂದೆ, ನಾನು ಮುಂದೆ ಹೋಗಕ್ಕೆ ಬಿಡಲ್ಲ.
ನನಗಿಂತ ಚೆನ್ನಾಗಿ ಅವರೇ ಹೇಳ್ತಾರೆ ಅದನ್ನ.
ಹಾಂ,
ಹೇಳಿ. ಫಸ್ಟ್ ಫಸ್ಟ್ ಒಂದಂದರೆ ಮೀಟ್ ಆಗಿದೆ ಇವಾಗ, ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ.
ಡೋರಕ್ಕಪ್ಪ
ಸರ್, ಮೀಟ್ ಆಗಿದ್ದು ಒಂದು ಯಾವುದೋ ಇವರು ಶೂಟ್ ಮಾಡ್ತಿದ್ರು, ಅವಾಗ ಶೂಟಿಂಗ್ ಹೋಗ್ತಿದ್ರು.
ಇಲ್ಲ,
ಹಾಂ,
ಅದು
ಸಿನಿಮಾದ ಸಣ್ಣ ಪುಟ್ಟ ರೋಲ್ಗಳಿಗೆಲ್ಲ ಸೈಡ್ ಆ್ಯಕ್ಟಿಂಗ್ ರೋಲ್ ಹೋಗ್ತಾಯಿದ್ದೆ ಸರ್. ನಾನು ಮಾಡಿದ್ದೀನಿ ಸರ್, ಒಂದು ಐದಾರು ಸಿನಿಮಾದಲ್ಲಿ ಸಣ್ಣ ಪುಟ್ಟ ರೋಲ್ಸ್ ಮಾಡಿದ್ದೀನಿ.
ಓಕೆ. ಹಾಂ,
ನಾನೇನು ಆ್ಯಕ್ಟ್ರಲ್ಲ, ಏನೋ ಆಸೆ ಇತ್ತು ಆ ಲೈನ್ ಹೋಗಿದ್ದೀನಿ ಸರ್, ಮಾಡಿದ್ದೀನಿ.
ಎಲ್ಲೋ ಒಂದೆರಡು ಕಡೆ ನಾನು ನೋಡಿದ್ದೀನಿ ಅನ್ಕೋತೀನಿ. ಹಾಂ ಹಾಂ,
ಸೊ ಅವಾಗ ಶೂಟ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಕಾಲ್ ಮಾಡಿದರು, ಎಲ್ಲಿದ್ದೀರಾ ಸರ್?
ಹೆಂಗೆ ನಂಬರ್ ಸಿಕ್ತು?
ನಾನು ನಮ್ಮ ಮನೇಲಿ ತಿರುಪತಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ನಮ್ಮ ತಾಯಿ ಹೇಳ್ತಿದ್ರು, ಇವ್ರಿಗಿಂತ ಮುಂಚೆ ಇವ್ರ ತಮ್ಮ ನಮಗೆ ಪರಿಚಯ, ಅಂದರೆ ನಮ್ಮ ಸಾ ಫ್ಯಾಮಿಲಿಲಿ ದೂರದ ಸಂಬಂಧಿ ಇವರು.
ಓಕೆ ಓಕೆ
ಅವ್ರು ಇವ್ರ ತಮ್ಮ ಪರಿಚಯ ಆಗಿ ನಾವು ತಿರುಪತಿಗೆ ಹೋಗ್ಬೇಕಂತ ನಾನು ನಮ್ಮಮ್ಮ ನಮ್ಮಣ್ಣ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಆಗ ಅವ್ರ ತಮ್ಮನಿಗೆ ಹೇಳಿದ್ದು, ನಮ್ಮಣ್ಣ ಡ್ರೈವರು ಅಂತ ಅವ್ರು ಹೇಳ್ಬೇಕಾದ್ರೆ ತಿರುಪತಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಎಷ್ಟಾಗುತ್ತೆ ಏನು ಕೇಳಿ ನೋಡಿ ಒಂದ್ಸಲ ಅಂತ. ಸೊ ನಾವು ಹಂಗೆ ಹೇಳಾದ್ಮೇಲೆ ಇವ್ರ ತಮ್ಮ ಇವ್ರಿಗೇನೋ
ಹ್ಞೂ
ಅದು ನೀನೇ ಹೇಳು.
ಹೇಳಿ.
ಹಂಗೆ ಸರ್, ಹಂಗೆ ಸ್ಟಾರ್ಟ್ ಆಯಿತು. ಸೊ ನಾನು ಫೋನ್ ಮಾಡಿದೆ, ಹಾಂ ಇಲ್ಲಿ ವರ್ಕೌಟ್ ಆಗಿದೆ ಲೈಫೆಲ್ಲ, ಇಲ್ಲೇ ವರ್ಕೌಟ್ ಆಗಿರೋದು ಕರೆಕ್ಟಾಗೋದು.
ಓ, ಡ್ರೈವರ್ ಕೆಲಸ ಇಲ್ಲಿ ವರ್ಕೌಟ್ ಆಗಿದೆ ಅಂತ.
ಸೊ ಹಂಗಾಗಿ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ಇಷ್ಟಪಟ್ಟು ಮದುವೆ ಆದ್ವಿ. ನೋಡಿ ಅಲ್ಲಿ ನನ್ನ ಮಗ ಕೂತಿದ್ದಾನೆ, ಮಗಳಿದ್ದಾರೆ.
ಹಾಂ ಹಾಂ ಹಾಂ
ಸೊ ತುಂಬ ಚೆನ್ನಾಗಿ ಏನು ಲೈಫ್ ಕಷ್ಟ ಅಂತ ಅಂತ ಏನಿಲ್ಲ ಸರ್, ಚೆನ್ನಾಗಿದ್ದೀವಿ. ಬಟ್ ಏನಾಗುತ್ತೆ ಅಂದರೆ ಸ್ವಲ್ಪ ಈ ಲೈಫು, ಈ ಒಂದು ಜಂಜಾಟದಲ್ಲಿ ಪರ್ಸ್ನಲ್ ಲೈಫು, ಮಕ್ಳಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ವೈಫ್ಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ನಾವು ಕೂತ್ಕೊಂಡು ಒಂದು ಟೈಮಲ್ಲಿ ಊಟ ಮಾಡೋದಕ್ಕೂ ನಮಗೆ ಕಾಲಾವಕಾಶ ಸಿಗ್ತಾ ಇಲ್ಲ. ಸೊ ಅದೊಂದು ಕಡೆ ಬೇಜಾರಿದೆ. ಬಟ್ ನಮ್ಮ ಸುಖ ಶಾಂತಿ ಎಷ್ಟೇ ಕಮ್ಮಿ ಆದ್ರೂ ಹೊರಗಡೆ ಇರೋರು ಒಂದು ನೂರೈವತ್ತು ಜನ ನೆಮ್ಮದಿಯಾಗಿರ್ತಾರೆ, ಖುಷಿಯಾಗಿರ್ತಾರೆ.
ಆ ನೂರೈವತ್ತು ಜನ ಆಶೀರ್ವಾದ ಇದೆ ಸರ್.
ಏ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್. ನಾನು ಅವ್ರನ್ನ ದೇವ್ರ ಮಕ್ಳು ಅಂತ ಸುಮ್ಮನೆ ಕರಿತೀನ ಸರ್?
ಹಾಂ ಹಾಂ
ಅವರೆಲ್ಲ ದೇವ್ರ ಮಕ್ಕಳು ಸರ್. ನಾನು ದೇವ್ರನ್ನ ನೋಡಲಿಲ್ಲ, ನಮ್ಮ ಲೈಫಲ್ಲಿ ಬದಲಾಗಿರೋದೇ ಬದಲಾವಣೆನೇ ಅವರು ಸರ್. ಇವತ್ತು ನಾವು ಗಲೀಜಾಗಿರೋರನ್ನ ಮುಟ್ಬೋದು, ಅವ್ರನ್ನೆಲ್ಲ ಮುಟ್ಟುವಾಗ ನಾವು ದೇವ್ರನ್ನ ಮುಟ್ತಾ ಇದೀವಿ ಅನ್ನೋ ಫೀಲನ್ನು ಮುಟ್ತೀವಿ ಸರ್.
ಓಕೆ, ಈಗ ಇನ್ನೊಂದು ಸರ್, ಈಗ ಮ್ಯಾರೇಜ್ ಆಯಿತು, ಜನಸ್ನೇಹಿ ಆ ಯೋಗೇಶ್ವರ ashrama ಹುಟ್ಕೊಂಡಿದ್ದು ಹೇಗೆ?
ಸೊ ಅಷ್ಟು ಅದೇ ಸರ್, ನಾವು ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡೋ ಟೈಮಲ್ಲೇ ಒಂದು ಆಸೆಗಳಿರ್ತಿತ್ತು, ಏನೋ ಮಾಡೋಣ. ಬಟ್ ಇದನ್ನೆಲ್ಲ ಟ್ರಸ್ಟ್ ಮಾಡಬೇಕು, ಸಂಸ್ಥೆ ರಿಜಿಸ್ಟರ್ ಮಾಡೋದು ಯಾವುದು ನಮ್ಮ ದೇವರಣೆ ಗೊತ್ತಿಲ್ಲ ಸರ್.
ಹ್ಞೂ
ದೇವರಣೆ ಶನೀಶ್ವರನ ಸತ್ಯವಾಗ್ಲೂ ಗೊತ್ತಿಲ್ಲ ಸರ್. ನನಗೆ ಈ ಟ್ರಸ್ಟ್ ಅಂದ್ರೇ ಗೊತ್ತಿಲ್ಲ ಸರ್, ಅದರ ಅರ್ಥನೇ ನಂಗೆ ಗೊತ್ತಿಲ್ಲದಲೇ ಶುರು ಮಾಡ್ದವ್ನು ನಾನು. ಬಟ್ ಆದರೆ ನನ್ನೊಬ್ಬ ಸ್ನೇಹಿತ ಅದ್ರ ಬಗ್ಗೆ ಸಜೆಷನ್ ಕೊಟ್ಟು, ಇಲ್ಲ ನೀನು ಈ ಸಮಾಜ ಸೇವೆ ಮಾಡೋದನ್ನ ನೀನು ಒಂದು ಸಂಸ್ಥೆ ಮುಖಾಂತರ ಮಾಡಬೇಕು, ಒಂದು ಟ್ರಸ್ಟ್ ಅಂತ ಮಾಡಬೇಕು, ನಾನು ವೇದಿಕೆ ಮಾಡೋಣ, ಹೋರಾಟಗಳಿಗೂ ಹೋಗಬೇಕು, ಆ ಥರದ್ದೇನೋ ಒಂದು ಥಾಟಲ್ಲಿತ್ತು.
ಹ್ಞೂ ವೇದಿಕೆ.
ಇಲ್ಲ ನೀವು ಟ್ರಸ್ಟ್ ಮಾಡಿದ್ರೆ ಈ ಥರ ಸಮಾಜ ಸೇವೆ ಮಾಡಿದ್ದೆಲ್ಲ ನೀವು ಎಲ್ಲ ಮಾಡ್ಕೊಂಡು ಹೋಗ್ಬಂದು ಶುರು ಮಾಡಿ ಸಮಾಜ ಸೇವೆಗೆ ಇದೊಂದು ಜನಸ್ನೇಹಿ ಅಂತ ಹೆಸರಿಟ್ಟು ಅದನ್ನು ನಾನು ಮುಖ್ಯವಾಗಿ ಹೇಳಲೇಬೇಕು ಸರ್. ಈ ಒಂದು ಸಮಾಜ ಸೇವೆ ಟ್ರಸ್ಟ್ನ ರಿಜಿಸ್ಟ್ರ್ ಮಾಡಿ ನಮ್ಮ ಮಧುರೆ ದೇವಸ್ಥಾನದ ಶನೇಶ್ವರ ಸ್ವಾಮಿಯವರ ಪಾದಕ್ಕೆ ತೊಗೊಂಡೋಗಿ ನನ್ನ ಟ್ರಸ್ಟ್ ಡೀಡನ್ನು ಇಟ್ಟು, ಸ್ವಾಮಿ ನಾನು ಇವತ್ತಿಂದ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ನಿಮ್ಮ ಆಶೀರ್ವಾದದಿಂದ ನನ್ನ ಶಕ್ತಿ ಮೀರಿ ಈ ಸೇವೆ ಮಾಡ್ತೀನಿ, ನಾನು ಸಮಾಜಕ್ಕಾಗಿ ಮಾದರಿಯಾಗಿ ಬದುಕ್ತೀನಿ, ನೀವು ನನ್ನನ್ನು ಒಂದು ಒಳ್ಳೆ ದಾರಿಲಿ ನಡೆಸಿ, ನನ್ನಲ್ಲಿ ಏನೇ ತಪ್ಪುಗಳಿದ್ರು ಕೆಟ್ಟದ್ದಿದ್ರು ಎಲ್ಲ ನನ್ನ ಮನಸ್ಸಿಂದ ತೆಗೆದಾಕಿ, ಅಹಮ್ಮು ದುರಹಂಕಾರ ಯಾವುದೂ ನನ್ನ ಮನ್ಸಿಗೆ ಬರ್ದಂಗೆ ಸರಳ ರೀತಿಯಲ್ಲಿ ಜೀವನ ನಡೆಸ್ಬೇಕು, ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕಂತ ಆಶೀರ್ವಾದ ಕೇಳಿಕೊಂಡು ಅಲ್ಲಿ ನನ್ನ ಟ್ರಸ್ಟ್ ಡೀಡನ್ನು ಇಟ್ಟು ತೊಗೊಂಡು ಬಂದಿದ್ದೀನಿ. ಇವತ್ತು ಅದು ಚಮತ್ಕಾರ ಆಗಿದೆ. ಅದು ಚಮತ್ಕಾರ ಅನ್ನೋದಕ್ಕಿಂತ ಏನು ಹೇಳಬೇಕು, ಇದನ್ನು ಒಂದು ಚಮತ್ಕಾರ ಅನ್ನೋದು ಪದ ಕಮ್ಮಿ ಆಗ್ಬಿಡುತ್ತೇನೋ ಸರ್.
ಈಗ ashrama ಅಂತ ಹೇಳಿದ ತಕ್ಷಣ ಒಂದು ಎರಡು ಮೂರು ಹೆಸರು ಬರುತ್ತೆ, ಅದು ಜನಸ್ನೇಹಿನೂ ಕೂಡ ಒಂದಿದೆ.
ಹಾಂ ಹ್ಞೂ ಖಂಡಿತ ಸರ್, ಅದೇ ನನ್ನ ಪುಣ್ಯ. ನೋಡಿ ಸರ್, ಜನರು ಮನಸ್ಸಲ್ಲಿ ನಿಂತ್ಕೊಳ್ಳೋ ಥರ ಕೆಲಸ ಮಾಡೋದಿದೆಯಲ್ಲ, ಅದು ಎಲ್ಲರ ಕೈಲಿ ಸಾಧ್ಯ ಇಲ್ಲ ಸರ್. ದೇವ್ರನ್ನ ಮೆಚ್ಚಿಸ್ಬೋದು ಸರ್, ದೇವ್ರನ್ನ ಮೆಚ್ಚಿಸಿ ಖುಷಿ ಪಡಿಸ್ಬೋದು, ದೇವ್ರನ್ನ ಜನನ ಮೆಚ್ಚಿಸಿ ಖುಷಿ ಪಡಿಸೋದು ಸಾಧಾರಣವಾದ ವಿಚಾರನೇ ಅಲ್ಲ ಸರ್. ಹಾಗಾಗಿ ಜನ ಮೆಚ್ಕೊಂಡಿದ್ದಾರೆ ಅಂದರೆ ನಮಗೆಲ್ಲೋ ಒಂದು ಕಡೆ ದೇವ್ರ ಆಶೀರ್ವಾದ ಸಿಕ್ಕಿದೆ ಅಂತ.
ಓಕೆ, ನಿಮ್ಮ ಸಂಬಂಧಿಕರು ಅಣ್ಣ ತಮ್ಮ ಅಥವಾ ತಂಗಿ ಯಾರಿದ್ದಾರೆ?
ಸರ್ ನನಗೆ ಒಬ್ಬರೇ ತಮ್ಮ ಇವಾಗಿರೋದು, ಇನ್ನೊಬ್ಬ ತಮ್ಮ ಇದ್ದರು, ಅವರು ಟಿ ಬಿ ಕಾಯಿಲೆ ಬಂದು ಡೆತ್ ಆದರು.
ಓಕೆ,
ಸೊ ತುಂಬ ಲೈಫ್ನ ನಾವು ನೋಡಿದ್ದೀವಿ. ಇವತ್ತು ನಾವು ಏನು ನೋಡ್ತಾ ಇದ್ದೀವಿ, ಇದ್ಯಾವುದೋ ಒಂಥರ ಲೈಫ್, ಇದೊಂಥರ ನಮಗೆ ಒಂಥರ ಸೆಲೆಬ್ರಿಟಿ ಥರ ನಾವು ಆಗ್ಬಿಟ್ಟಿದ್ದೀವಿ ಸರ್. ಇವಾಗ ಹೇಳ್ಬೇಕು ಅಂದ್ರೆ ಈ ಲೈಫು ಒಂಥರ ಇದೆ, ಒಂಥರ ಎಂಜಾಯ್ ಮಾಡ್ತಾ ಇದ್ದೀವಿ, ಖುಷಿ ಪಡ್ತಾ ಇದ್ದೀವಿ, ಏನೋ ನಮ್ಮ ಮನಸ್ಸಿಗೆ ಸಮಾಧಾನ ಸಿಗ್ತಾ ಇದೆ. ಬಟ್ ಅದನ್ನು ಹೊರತುಪಡಿಸಿದ್ರೆ ಹಿಂದೆಗಡೆ ಲೈಫು ತುಂಬ ಸ್ಟ್ರಗಲ್ ಲೈಫು, ತುಂಬ ಕಷ್ಟದ ದಿನ, ತುಂಬ ನೋವಿನ ದಿನ. ಅದನ್ನೆಲ್ಲವನ್ನು ದಾಟ್ಕೊಂಡು ಬಂದಿದ್ದಕ್ಕೆ ಇವತ್ತು ನಮಗೆ ಈ ಮಟ್ಟಕ್ಕೊಂದು ಕೂತ್ಕೊಂಡು ಮಾತಾಡೋಷ್ಟು ಅವಕಾಶ ಸಿಕ್ಕಿದೆ.
ಈಗ ಅಂದರೆ ಐನೂರು ರೂಪಾಯಿ ಇದ್ದರೆ ನನ್ನ ತಮ್ಮನ ಉಳಿಸ್ಕೋಬೋದಿತ್ತು ಅಂತ ಹೇಳಿದರು, ಹೌದಾ?
ಹ್ಞೂ ನಿಜ ಸರ್.
ನಿಜನಾ?
ಈ ಇಲ್ಲ ಸರ್, ಇಲ್ಲ.
ಐನೂರು ರೂಪಾಯಿಗೂ ಇರಲಿಲ್ಲ ಆ ಟೈಮಲ್ಲಿ.
ಈ ಇದನ್ನು ಈ ಸಾಕ್ಷಿನ ನೋಡಿರೋರು ಲಕ್ಷಾಂತರ ಜನ ಯುವಕರಿದ್ದಾರೆ. ಈ ಸಾಕ್ಷಿನ ನೋಡಿರೋರು, ಈ ಸ್ಟ್ರಗಲ್ ಲೈಫ್ನ ನೋಡಿರೋರು ಇನ್ನು ಜೀವಂತವಾಗಿ ತುಂಬ ಜನ ಇದ್ದಾರೆ. ಅವರೆಲ್ಲರಿಗೂ ಗೊತ್ತು ಈ ಈ ವಿಚಾರದ ಬಗ್ಗೆ. ನಾವು ಏನಂತೀವಿ ಸರ್, ಒಂದೊಂದು ಟೈಮಲ್ಲಿ ಅನ್ಕೋತೀವಿ, ನಾನು ಟ್ಯಾಕ್ಸಿ ಓಡಿಸೋದು ಸಮಯದಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ದುಡ್ದಿರೋದು ಉಂಟು, ಅದನ್ನು ಫ್ರೆಂಡ್ಸ್ಗಳಿಗೆ ಯಾರ್ದೋ ಪಾರ್ಟಿ, ಯಾರ್ದೋ ಫಂಕ್ಷನ್ನು, ಯಾರ್ದೋ ಟ್ರಿಪ್ಗಳಿಗೆ ಹೋಗಿ ದುಡ್ಡನ್ನ ವೇಸ್ಟ್ ಮಾಡಿರೋದು ಉಂಟು, ತುಂಬ ಅನ್ನೆಸೆಸರಿ ದುಡ್ಡನ್ನು ಖರ್ಚು ಮಾಡಿರೋದು ಉಂಟು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಫೈನಲ್ ಡೇ ನಮಗೊಂದು ಕಷ್ಟ ಅಂತ ಬಂದಾಗ ನೋಡಿ, ನಮ್ಮ ತಂದೆಯವ್ರು ಕಷ್ಟಪಟ್ಟು ಕಷ್ಟಪಟ್ಟು ಅಂದರೆ ಅಂತಿಂಥ ಕಷ್ಟ ಅಲ್ಲ ಸರ್, ನನ್ನಂಥ ಸೋಂಬೇರಿ, ನನ್ನಂಥ ಖರ್ಚು ಮಾಡೋನು, ನನ್ನಂಥ ಕೆಟ್ಟ ಮಗ ಅನ್ನೋರು ಮೋಸ್ಟ್ಲಿ ಕಮ್ಮಿ ಅನಿಸುತ್ತೆ. ಅಷ್ಟು ಕೆಟ್ಟದಾಗಿ ವರ್ತಿಸ್ತಿದ್ದೆ ನಾನು. ಅಪ್ಪ ಅಮ್ಮ ದುಡ್ದಿದ್ದ ದುಡ್ಡನ್ನ ಸರಳವಾಗಿ ಖರ್ಚು ಮಾಡ್ತಿದ್ದೆ. ಅಪ್ಪ ಎಲ್ಲೋ ಬಡ್ಡಿಗೆ ಇಸ್ಕೊಂಬಂದು ಆ ದುಡ್ಡನ್ನ ಆರಾಮಾಗಿ ಉಡಾಯಿಸ್ತಿದ್ದೆ ನಾನು. ಕೊಡ್ತಿದ್ರು, ಏನೋ ಪ್ರಾಬ್ಲಮ್ ಹೇಳ್ಬಿಡ್ತಾ ಇದ್ದೆ, ಎಲ್ಲ ಕಾರಿಗೆ ರಿಪೇರಿ ಆಗ್ಬಿಟ್ಟಿದೆ ಅಂತಿದ್ದೆ, ಇನ್ಸೂರೆನ್ಸ್ ಕಟ್ಟಬೇಕು ಅಂತಿದ್ದೆ, ಹೇಳ್ತಿದ್ದೆ. ಯಾಕಂದರೆ ಅದ್ರ ಅದ್ರದ್ದು ಬೆಲೆ ನಂಗೆ ಗೊತ್ತಿರಲಿಲ್ಲ. ನಮ್ಮ ತಂದೆ ಖರ್ಚು ಮಾಡಿದೆ, ತಂದೆ ತಾಯಿ ಕೊಟ್ಟಿದ್ದ ದುಡ್ಡನ್ನು ನಾನು ನಮ್ಮ ಅಪ್ಪನಿಗೂ ಏನು ಇರೋ ಅಂತಾರಲ್ಲ, ನಮ್ಮಪ್ಪ ಮಗ ಕಷ್ಟದಲ್ಲಿ ಅವನು ಅಂದ್ಬಿಟ್ಟು ಅಲ್ಲೊಂದು ಇಪ್ಪತ್ತು ಸಾವಿರ ಅಲ್ಲೊಂದು ಐವತ್ತು ಸಾವಿರ ಬಡ್ಡಿಗೆ ಇಸ್ಕೊಂಬರೋರು.
ಅಂದರೆ ನಿಮ್ಮ ದುಡಿಯೋ ದುಡ್ಡನ್ನು ಖರ್ಚು ಮಾಡೋ ಜೊತೆಗೆ ಅವ್ರದ್ದು ಇಸ್ಕೊಳ್ತಾ ಇದ್ರಿ.
ಆವಾಗ ಆ ಬಡ್ಡಿ ಕಟ್ಟೋಕ್ಕಾಗ್ತಿಲ್ಲ ನಮ್ಮ ಅಪ್ಪನ ಕೈಲಿ. ನಮ್ಮಪ್ಪ ಚಾಕ್ನ ಅಂಗಡಿ ಎಲ್ಲ ಮಾಡೋರು ಪಾಪ, ತೆಳ್ಳಗಾಡೀಲಿ ಚಾಕ್ನ.
ಹಾಂ ಹಾಂ.
ಆ ತೆಳ್ಳಗಾಡಿ.